ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಾ ಇದ್ದೀರಾ technical Loki youtubechannel, ನಾನು ನಿಮ್ಮ ಲೋಕೇಶ್. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಪ್ರತಿಯೊಬ್ಬರು ಕೂಡ ಗೊತ್ತಿರುವಂತದ್ದೇ, ಇವಾಗ ಸೇಲಿಂಗ್ ಟೈಮ್ ಶುರು ಆಗಿದೆ, ಓಕೆನಾ. ಅಮೆಝಾನ್ ಅಲ್ಲಿ ಗ್ರೇಟ್ ಇಂಡಿಯನ್ ಫೆಸ್ಟಿವಲ್ ಆಗಿರ್ಬೋದು ಅಥವಾ ಫ್ಲಿಪ್ಕಾರ್ಟ್ ನಲ್ಲಿ ಬಿಗ್ ಬಿಲಿಯನ್ ಡೇಸ್ ಆಗಿರ್ಬೋದು. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಬಿಗ್ ಬಿಲಿಯನ್ ಡೇಸ್ ನಲ್ಲಿ ಡೈಲಿ ಒಂದೊಂದು ಮೊಬೈಲ್ ಮೇಲೆ ಆಫರ್ ಸಹ ಬಿಡ್ತಾ ಹೋಗ್ತಿದ್ದಾರೆ. ಫ್ರೆಂಡ್ಸ್, ಇದು ಸುಮಾರು ಹತ್ತೊಂಬತ್ತನೇ ತಾರೀಕಿಂದ ಸ್ಟಾರ್ಟ್ ಆಗಿರುವಂತದ್ದು, ಓಕೆನಾ ಗೈಸ್. ಇವತ್ತಿನ ಈ ಒಂದು ಟೈಮಿಂಗ್ಸ್ ನಲ್ಲಿ, ಓಕೆನಾ, ಪ್ರತಿದಿನ ಕೂಡ ಸಂಜೆ ಟೈಮ್ ಏಳು ಗಂಟೆ ಮೇಲೆ ಒಂದು ಪ್ರತಿಯೊಂದು ಆ ಒಂದು ಡೇಟ್ ನಲ್ಲಿ ಇರುವಂತಹ ಮೊಬೈಲ್ಗಳ ಮೇಲೆ ಆಫರ್ ಸಹ ಬಿಡ್ತಾ ಹೋಗ್ತಾರೆ, ಓಕೆನಾ. ಇವತ್ತಿನ ಈ ವಿಡಿಯೋದಲ್ಲಿ ಏಳು ಗಂಟೆ ಮೇಲೆ, ಓಕೆನಾ, ಇವತ್ತು ಇಪ್ಪತ್ತ ಎರಡನೇ ಇಪ್ಪತ್ತೊಂದನೇ ತಾರೀಕು ಅನ್ಕೊಳ್ತೀನಿ. ಎಸ್, ಇವತ್ತು ಇಪ್ಪತ್ತೊಂದನೇ ತಾರೀಕು, ಓಕೆನಾ ಫ್ರೆಂಡ್ಸ್. ಇವತ್ತಿನ ಈ ಒಂದು ಡೇಟ್ ನಲ್ಲಿ ಕೆಲವೊಂದು ಮೊಬೈಲ್ಗಳ ಮೇಲೆ ಆಫರ್ ಸಹ ಬಿಡ್ತಾ ಹೋಗ್ತಿದ್ದಾರೆ, ಓಕೆನಾ ಗೈಸ್. ಇವತ್ ಇವತ್ತು ಏನಾದ್ರೂ ನೀವು ಈ ಟೈಮ್ ನಲ್ಲಿ ನೀವೇನಾದ್ರು ಮೊಬೈಲ್ಗಳನ್ನ ಪರ್ಚೇಸ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಅಂತಂದ್ರೆ ಈ ಒಂದು ಮೊಬೈಲ್ ನ ನಾನು ಪ್ರಿಫರ್ ಸಹ ಮಾಡ್ತಾ ಹೋಗ್ತೀನಿ, ಓಕೆನಾ. ಈ ಒಂದು ಬ್ರ್ಯಾಂಡ್ಗಳ ನೇಮನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ. ನೀವು ಆ ಒಂದು ಮೊಬೈಲ್ ನ ನೀವು ಯೂಟ್ಯೂಬ್ ಗಳಲ್ಲಿ ರಿವ್ಯೂ ನೋಡಿ ಸಹ ನೀವು ಪರ್ಚೇಸ್ ಕೂಡ ಮಾಡ್ಕೋಬಹುದು. ಫ್ರೆಂಡ್ಸ್, ಆ ಒಂದು ವಿಡಿಯೋ ಮೊಬೈಲ್ ಬ್ರ್ಯಾಂಡ್ ನೇಮ್ಗಳ ಹೇಳೋದಕ್ಕಿಂತ ಮುಂಚೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಒಂದು youtubechannel ನೋಡ್ತಾ ಇದ್ದೀರಾ ಅಂದ್ರೆ ಫಸ್ಟ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಆ, ಬೇರೆ ಮೊಬೈಲ್ ಆಫರ್ ನಡೀತಿರುತ್ತೆ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿದ್ರೆ, ಓಕೆನಾ ಫ್ರೆಂಡ್ಸ್. ಇನ್ನೂ ಎರಡು ಬ್ರ್ಯಾಂಡ್ಗಳು ಬಾಕಿ ಇದಾವೆ, ಓಕೆನಾ. ಇನ್ನು ಟೂ ಡೇಸ್ ಅಲ್ಲಿ ಅದು ಆಫರ್ ಕ್ಲೋಸ್ ಆಗುತ್ತೆ, ಓಕೆನಾ. ಅದನ್ನು ಕೂಡ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇವತ್ತು ಇಪ್ಪತ್ತೊಂದನೇ ತಾರೀಕು, ಓಕೆನಾ. ಯಾವ ಮೊಬೈಲ್ಗಳ ಮೇಲೆ ಆಫರ್ ನಡೀತಿದೆ ಅಂತ ಕೇಳಿದ್ರೆ, ಮೊದಲನೇದಾಗಿ ಬಂದ್ಬಿಟ್ಟು ಓಪೋ ಮೊಬೈಲ್ ಮೇಲೆ ಒಂದು ಆಫರ್ ಸಹ ನಡೀತಿರುವಂತದ್ದು. ಇವತ್ತಿನ ಈ ದಿನದ ಇನ್ನೊಂದು ಕೂಡ ಮೊಬೈಲ್ಗಳ ಮೇಲೆ ಆಫರ್ ಸಹ ನಡೀತಿದೆ. ಇನ್ಫಿನಿಕ್ಸ್ ಮೊಬೈಲ್ ಮತ್ತೆ ಎಂ ಐ ಮತ್ತೆ ಗೂಗಲ್ ಪಿಕ್ಸೆಲ್, ಓಕೆನಾ ಫ್ರೆಂಡ್ಸ್. ಈ ಒಂದು ನಾಲ್ಕು ಬ್ರ್ಯಾಂಡ್ಗಳು ಏನಿದಾವೆ, ಓಕೆನಾ, ಈ ನಾಲ್ಕು ಬ್ರ್ಯಾಂಡ್ಗಳ ಮೇಲೆ ಇವತ್ತು ಆಫರ್ ಸಹ ನಡೀತಾ ಇದೆ, ಓಕೆನಾ. ಇವತ್ತು ಈ ಮೊಬೈಲ್ಸ್ ಗಳನ್ನ ನೀವು ಪರ್ಚೇಸ್ ಮಾಡೋದು ಅಂದ್ರೆ ತುಂಬಾ ಕಡಿಮೆ ಬೆಲೆಗೆ ಸಿಗ್ತಾ ಸಿಗ್ತಾ ಹೋಗುತ್ತೆ, ನಿಮ್ಗೆ ಅಮೌಂಟ್ ಕೂಡ ಸೇವ್ ಆಗುತ್ತೆ ಫ್ರೆಂಡ್ಸ್. ತುಂಬಾ ಅಂತಂದ್ರೆ ಎಷ್ಟು ಅಮೌಂಟ್ ನಿಮ್ಗೆ ಡಿಸ್ಕೌಂಟ್ ಆಗಿ ಈ ಒಂದು ಟೈಮ್ ಸೇಲಿಂಗ್ ಟೈಮ್ ಅಲ್ಲಿ ಸಿಗ್ಬೋದು ಅಂತ ನೀವು ಕೇಳೋದಾದ್ರೆ ಫ್ರೆಂಡ್ಸ್, ಹೆವಿ ಅಂತ ನಾನು ಅನ್ನಲ್ಲ, ನಿಮ್ಗೆ ಮ್ಯಾಕ್ಸಿಮಮ್ ಅಂದ್ರೆ ತುಂಬಾ ಹೆಚ್ಚು ಅಂತಂದ್ರೆ ಐದು ಸಾವಿರ ಫಿಕ್ಸ್ ಆಗಿರುತ್ತೆ, ಓಕೆನಾ. ಐದು ಸಾವಿರದೊಳಗೆ ಏರುಪೇರು ಆಗಿರುತ್ತೆ, ಓಕೆನಾ ಗೈಸ್. ಎರಡ್ ಸಾವಿರ, ಮೂರ್ ಸಾವಿರ, ನಾಲ್ಕು ಸಾವಿರ, ಐದ್ ಸಾವಿರ ಈ ರೀತಿ ಆ ಏರುಪೇರು, ಓಕೆನಾ ಫ್ರೆಂಡ್ಸ್. ಅಮೌಂಟ್ ಇವಾಗ ಮೂವತ್ತೈದು ಸಾವಿರ ಆಯ್ತು ಅಂದ್ರೆ ಈ ಒಂದು ಸೇಲಿಂಗ್ ಟೈಮ್ ಅಲ್ಲಿ ಆ ಇಪ್ಪತ್ತೊಂಬತ್ತು ಸಾವಿರದ ತೊಂಬತ್ತೊಂಬತ್ತು, ಓಕೆನಾ, ಇಪ್ಪತ್ತೊಂಬತ್ತು ಕಾಮ ತ್ರಿಬಲ್ ನೈನ್ ನಿಮ್ಗೆ ಸಿಗ್ತಾ ಹೋಗುತ್ತೆ, ಅಂದ್ರೆ ಮೂವತ್ ಸಾವಿರ, ಓಕೆನಾ. ಈ ರೀತಿ ಪ್ರೈಸ್ ನಲ್ಲಿ ನಿಮ್ಗೆ ಆ ಮೊಬೈಲ್ಸ್ಗಳು ಈ ಟೈಮಲ್ಲಿ ಸಿಗ್ತಾ ಹೋಗುತ್ತೆ, ಓಕೆನಾ ಗೈಸ್. ನಾಳೆನ ದಿನ ನಿಮ್ಗೆ ನಥಿಂಗ್ ಫೋನ್ ಮೇಲೆ ನಿಮ್ಗೆ ಆಫರ್ ಸಹ ನಡೆಯುವಂತದ್ದು, ಓಕೆನಾ ಗೈಸ್. ನಾಳೆ ಯಾರಾದ್ರೂ ನಥಿಂಗ್ ಫೋನ್ ನೀವು ಬೈ ಮಾಡ್ಬೇಕು ಅನ್ಕೊಂಡಿದ್ದೀರಾ ಅಂತಂದ್ರೆ ನಾಳೆ ದಿನ ನಥಿಂಗ್ ಫೋನ್ ಮೇಲೆ ನಿಮ್ಗೆ ಆಫರ್ ಸಹ ಸಿಗ್ತಾ ಹೋಗುತ್ತೆ. ಇನ್ನು ನಾಡಿದ್ದು ಅಂದ್ರೆ ನಾಳೆ ಇಲ್ಲ ನಾಡಿದ್ದು, ಓಕೆನಾ, ಇಪ್ಪತ್ತ ಮೂರನೇ ತಾರೀಕು ನಿಮ್ಗೆ ಐಫೋನ್ ಮೇಲೆ ನಿಮ್ಗೆ ಸೇಲಿಂಗ್ ಟೈಮ್ ಸಹ ಸಿಗ್ತಾ ಹೋಗುತ್ತೆ. ಐಫೋನ್ ತುಂಬಾ ಬೆಲೆ ಕಡಿಮೆ ಬೆಲೆಗೆ ಸಿಗುವಂತದ್ದು, ಓಕೆನಾ ಗೈಸ್. ಈಗಾಗಲೇ ತುಂಬಾ ಫ್ಲಿಪ್ಕಾರ್ಟ್ ನ ಓಪನ್ ಮಾಡ್ಕೊಂಡಾಗ ಇದ್ದಾರೆ ಸೋಷಿಯಲ್ ಮೀಡಿಯಾಗಳ ಒಂದು ಆಡ್ಸ್ ನಲ್ಲಾಗಿರ್ಬೋದು, ಅಡ್ವರ್ಟೈಸ್ಮೆಂಟ್ ಗಳಲ್ಲಾಗಿರ್ಬೋದು, ನೀವು ನೋಡ್ತಾ ಇರ್ಬೋದು ತುಂಬಾ ಕಡಿಮೆ ಲೆ- ಬೆಲೆಗೆ, ಅಂದ್ರೆ ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ನಿಮ್ಗೆ ತ- ಕಡಿಮೆ ಅಂದ್ರೆ ಎಂಬತ್ ಸಾವಿರಕ್ಕೆ ಸಿಗ್ತಾ ಇರುವಂತದ್ದು. ಫ್ರೆಂಡ್ಸ್, ಈ ಸಲ ಐಫೋನ್ ಮೊಬೈಲ್ಗಳ ಬ್ರ್ಯಾಂಡ್ ಅವರು ಕೂಡ ಈ ಟೈಮ್ನಲ್ಲಿ ಸುಮಾರು ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಡಿಸ್ಕೌಂಟ್ ಮಾಡಿ ನಿಮ್ಗೆ ಮೊಬೈಲ್ಸ್ ಗಳನ್ನ ಸೇಲ್ಗೆ ಬಿಟ್ಟಿದ್ದಾರೆ. ಓಕೆನಾ ಗೈಸ್, ನೋಡಿ ತಗೊಳ್ಳಿ. ಯಾಕೆಂದ್ರೆ ಈ ಆನ್ಲೈನ್ ಟೈಮಲ್ಲಿ ಈ ಆನ್ಲೈನ್ ಪರ್ಚೇಸ್ ಮಾಡ್ಬೇಕಾದ್ರೆ ಈ ಸೇಲಿಂಗ್ ಟೈಮಲ್ಲಿ ಅಂತೂ ತುಂಬಾ ಸ್ಕ್ಯಾಮ್ಗಳು ನಡೀತಾ ಇರುತ್ತೆ. ಓಕೆನಾ, ಎಲ್ಲೂ ಕೂಡ ಮೋಸ ಆಗೋದಕ್ಕೆ ಹೋಗ್ಬಿಡಿ. ಓಕೆನಾ, ಈ ಟೈಮಲ್ಲಿ ತುಂಬಾ ಇಶ್ಯೂಸ್ಗಳಿರುತ್ತೆ, ಯೋಚನೆ ಮಾಡಿ ಕೆಲವೊಂದು ಮೊಬೈಲ್ಸ್ ಗಳನ್ನ ನೀವು ಪರ್ಚೇಸ್ ಮಾಡೋದಕ್ಕೆ ಟ್ರೈ ಮಾಡಿ. ಓಕೆನಾ, ಅಂದ್ರೆ ಹೆವಿ ಅಮೌಂಟ್ ಹಾಕಿ ಏನಾದ್ರು ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂದ್ರೆ ತುಂಬಾ ಕೇರ್ಫುಲ್ ಆಗಿ ನೀವು ಪರ್ಚೇಸ್ ಮಾಡಿ ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಸಜೆಸ್ಟ್ ಮಾಡ್ತಾ ಹೋಗ್ತೀನಿ. ಫ್ರೆಂಡ್ಸ್, ವಿಡಿಯೋ ಮಾಹಿತಿ ಇಷ್ಟೇ. ನೀವೇನಾದ್ರು ಇದರಲ್ಲಿ ಹೊಸದಾಗಿ ಏನಾದ್ರು ತಿಳ್ಕೊಂಡಿದ್ದೀರಾ ಅಂತಂದ್ರೆ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ರೀತಿ ಬೇರೆ ಬೇರೆ ಅಪ್ಡೇಟ್ಸ್ಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. Love you all, take care, bye friends.